ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದ ಆಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ಆಪಾದಮೌಳಿ ಪರ್ಯಂತಂ ಗುರು ನಾನಾಕೃತಿಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭವ್ಯಕ್ತಮರೋಗತಃ ಅಜಾಡ್ಯಂ ವಾಕ್ಪಡತ್ ಪಂಚಾನುಮಸ್ಮರಣಾದ್ ಭವೇತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ brundavana ದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರು ಮೂರೂ ಮೂರ್ತಿಗೆ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ರಾಯರು ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ ನಾನು, ಗೋಪೀಚಂದನವನ್ನ ಧಾರಣೆಯನ್ನು ಮಾಡಿದರೆ ಏನು ಪುಣ್ಯ ಸಿಗುತ್ತೆ ನಿಮಗೆ ಅಂತ. ಅದನ್ನು ತಿರ್ಗಾ ಕೇಳಿದ್ದೀರಾ ನೀವು. ಗೋಪೀಚಂದನದ ಮಹತ್ವ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬರು ಕ್ಷತ್ರಿಯ, ಶೂದ್ರ, ವೈಶ್ಯ, ಬ್ರಾಹ್ಮಣ, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಪ್ರತಿಯೊಬ್ಬರೂ ಆ ಗೋಪಿಚಂದನವನ್ನ ಧಾರಣೆಯನ್ನ ಮಾಡಲೇಬೇಕು. ಆ ಮಾಡಿದಾಗ ಏನು ಫಲ ಸಿಗತಕ್ಕಂಥ ಭಾಗ್ಯ ಇರುತ್ತೆ. ಅದರಲ್ಲೂ ಬ್ರಾಹ್ಮಣರಲ್ಲಿ ಬಹಳ ವಿಶೇಷ. ಸಂಧ್ಯಾ ವಂದನೆಯನ್ನ ಮಾಡಬೇಕಾದ್ರೆ ನಮ್ಮಲ್ಲಿ ವಿಶೇಷ. ಸಾಕ್ಷಾತ್ ನಮ್ಮ ಗುರುಗಳಾಗಿರ್ತಕ್ಕಂಥ ಮಧ್ವರಾಯರು ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಯಾವ ಯಾವ ಪದಾರ್ಥವನ್ನ ಸ್ವೀಕಾರವನ್ನು ಮಾಡಬೇಕು, ಮತ್ತೆ ಯಾವ ಯಾವ ತಿಲಕವನ್ನು ಹಚ್ಕೋಬೇಕು ಅಂತೇಳಿ ಮಧ್ವರಾಯರೇ ಮಾಡಿದ್ದಾರೆ. ಆಗ ಹೇಳ್ತಾರೆ ದಾಸರು, ಹೇಳ್ತಾರೆ ಪುರಂದರದಾಸರು, ಜನ್ಮವೆತ್ತಿ ಮಧ್ವ ಮಾತವ ಅನುಸರಿಸಿ ನಡೆಯಿರೋ ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ಕೃಷ್ಣನನ್ನು ನೆನೆಯಬೇಕಾದ್ರೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದೇ. ಕೃತಿಯುಗ, ತ್ರೇತಾಯುಗ, ದ್ವಾಪರ, ಕಲಿ. ದ್ವಾಪರ ಯುಗದಲ್ಲಿ ಸಾಕ್ಷಾತ್ ಭಗವಂತನಾಗಿರ್ತಕ್ಕಂಥ ಕೃಷ್ಣ ವಿಶೇಷವಾಗಿ ಅವತಾರವನ್ನು ಮಾಡಿ ಅವನು ಓಡಾಡಿರ್ತಕ್ಕಂಥ ಜಾಗವೆಲ್ಲ ಅದು ಧೂಳು. ಆ ಧೂಳೇ ವಿಶೇಷವಾಗಿ ಗೋಪಿಚಂದನದ ಒಂದು ಗಡ್ಡೆಯಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಬೆಟ್ಟ ಆಗ್ಬಿಟ್ಟಿದೆ ಅಂತದ್ದು. ಗೋಪಿಚಂದನದ ಬೆಟ್ಟ ಅಂತಲೇ ಇದೆ ಈಗಲೂ. ಅದಕ್ಕೋಸ್ಕರವಾಗಿ ಆ ಗೋಪಿಚಂದನವನ್ನು ಧಾರಣೆಯನ್ನು ಮಾಡಿದಾಗ ಆ ಗೋಪಿಚಂದನದಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ನಮಗೆ ಯಾವುದೋ ಒಂದು ವಿಶೇಷವಾಗಿ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ, ಮತ್ತೆ ಆದಿತ್ಯಾದಿ ನವಗ್ರಹಗಳ ದೋಷಗಳಿರುತ್ತೆ. ಆ ನವಗ್ರಹ ದೇವತೆಗಳು ಬ್ರಹ್ಮ ಬರೆದಿರ್ತಕ್ಕಂಥ ಹಣೆ ಬರವನ್ನ ತಿದ್ದುವ ಮಾರ್ಗವೇ ಗೋಪಿಚಂದನದ ಒಂದು ಮಹತ್ವ ಇದು. ಆ ಎಲ್ಲವೂ ಪರಿಹಾರ ಆಗೋದಕ್ಕೋಸ್ಕರವಾಗಿ 9 ನವಗ್ರಹ ದೇವತೆಗಳಲ್ಲಿ ಸೂರ್ಯ, ಚಂದ್ರ, ಮಂಗಳ, ಅಂಗಾರಕನು ಅವನೇ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು, ಈ 9 ನವಗ್ರಹ ದೇವತೆಗಳನ್ನು ನಮ್ಮ ಜಾತಕದ ರೂಪದಲ್ಲಿ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ ಈ ರಾಶಿಗಳಲ್ಲೆಲ್ಲ ಇರ್ತಕ್ಕಂಥವ್ರು ಇರ್ತಾರೆ. ಆ ಜಾತಕದಲ್ಲಿ ಯಾವುದೇ ಒಂದು ತೊಂದರೆಗಳಾದಾಗ ಈ ದೇವತೆಗಳು ವಿಶೇಷವಾಗಿ ಹೋಗಿ ನಮಗೆ ಈ ದಿವಸ ಕಂಟಕ ಇದೆ, ಈ ಕಂಟಕವು ಪರಿಹಾರ ಆಗುವುದಿಲ್ಲ, ಕಂಟಕವನ್ನ ಪರಿಹಾರ ಮಾಡು, ಇದಕ್ಕೇನು ಮಾರ್ಗಗಳಿದೆ. ಎಲ್ಲಾರ ಹತ್ರ ಹೋಗ್ತೀರಾ, ಏನೇನೋ ಹೇಳ್ತಾರೆ, ನೀವೇನೋ ಒಂದು ಮಾಡ್ತೀರಾ. ಆ ಹಣೆ ಭಾರವನ್ನ ತಿಳಿದು ಚೇಂಜ್ ಮಾಡ್ಕೊಳ್ಬೇಕಾದ್ರೆ ಗೋಪಿ ಚಂದನವನ್ನ ಧಾರಣೆಯನ್ನು ಮಾಡು ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಆ ಗೋಪಿ ಚಂದನವನ್ನ ಹಣೆಯ ಮೇಲೆ ಹಚ್ಚಿಕೊಂಡು ಆಮೇಲೆ ಕುಂಕುಮವನ್ನು ಹಚ್ಕೊಳ್ಬೇಕಂತೆ. ಇಲ್ಲವಾದರೆ ರಕ್ಷೆಯನ್ನು ಧಾರಣೆಯನ್ನು ಮಾಡ್ಕೋಬೇಕಂತೆ. ಹೋಮದ ರಕ್ಷೆಯನ್ನು ಧಾರಣೆ ಮಾಡ್ಕೊಬೋದು ಬೇರೆ ಜನಗಳೆಲ್ಲ. ಗೋಪಿಚಂದನವನ್ನು ಹಚ್ಚಿಕೊಂಡು ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ಒಂದು ಚೂರು ಗೋಪಿಚಂದನ ಹಚ್ಚಿಕೊಂಡು ಅದನ್ನ ತಿದ್ದುಕೊಳ್ಬೇಕಂತೆ. ಆಗ ಹಣೆ ಬಾರದಲ್ಲಿರ್ತಕ್ಕಂಥ ಎಲ್ಲವೂ ತಿದ್ದುತ್ತಂತೆ. ನಮಗೆ ಏನೇ ಒಂದು ಕೆಲಸಗಳು ಮಾಡಬೇಕಾದ್ರೂ ನಮ್ಮ ಹಣೆ ಬಾರ ಸರಿ ಇಲ್ಲ ಗುರುಗಳೇ, ಮದುವೆ ಆಗಿದ್ದೀನಿ, ಇಷ್ಟು ದಿವಸ ಆದ್ರೂ ನನ್ನ ಗಂಡನ ಜೊತೆ ಇದ್ದೀನಿ, ನನಗೆ ಯಾಕೋ ನಂಗೆ ಸಮಸ್ಯೆಗಳೇ ಜಾಸ್ತಿ ಇದೆ, ಆ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ಬೇಕು, ಅದಕ್ಕೋಸ್ಕರ ನೀವೇನಾದ್ರು ಅನುಕೂಲ ಮಾಡ್ಕೊಡಿ ಅಂದಾಗ ನಾನೇನು ಮಾಡೋದಿಲ್ಲಮ್ಮ, ಮಾಡುವುದೇ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಅವರೇ ನಿಮ್ಮನ್ನ ತಿದ್ದು ಬುದ್ಧಿ ಹೇಳಿ ಜ್ಞಾನವನ್ನು ಕೊಡ್ತಾರೆ. ಅದಕ್ಕೋಸ್ಕರ ಏನು ಧಾರಣೆ ಮಾಡಬೇಕು? ಯಾಕೆಂದ್ರೆ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಆ brundavana ದಲ್ಲಿ ಕಲ್ಪವೃಕ್ಷರಾಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ ಅವರು. ಕಲ್ಪವೃಕ್ಷರಾಗಿ ಕೂತ್ಕೊಂಡಿರೋದ್ರಿಂದ ಕಾಮಧೇನುವಾಗಿ ಎಲ್ಲಾ ಕಡೆ ಓಡಾಡ್ತಾ ಇರ್ತಾರೆ ಅವರು. ಆ ಓಡಾಡ್ತಾ ಇದ್ದಾಗ ಆ ಗೋಪಿಚಂದನವನ್ನು ಹಚ್ಕೊಂಡಾಗ ನಮ್ಮಲ್ಲಿರ್ತಕ್ಕಂಥ ದುಷ್ಟ ಶಕ್ತಿಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಬಗ್ಗೆ ಇರುತ್ತಂತೆ. ಅವರ ಮನೆಯಲ್ಲಿ ಏನೇನು ಸಮಸ್ಯೆಗಳಿದೆ ಆ ಸಮಸ್ಯೆಗಳೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಆ ಗೋಪಿಚಂದನದಲ್ಲಿ ಅಷ್ಟು ಅದ್ಭುತವಾಗಿರ್ತಕ್ಕಂಥ ಫಲ. ಮತ್ತೆ ಆ ಗೋಪಿಚಂದವನ್ನ ಹಚ್ಕೊಂಡಾದ ನಂತರ ರಕ್ಷೆಯನ್ನು ಧಾರಣೆಯನ್ನು ಮಾಡ್ಕೋಬೇಕು. ರಕ್ಷೆ ಎಂದರೆ ಏನು? ನಮ್ಮಲ್ಲಿ ವಿಶೇಷವಾಗಿ ಅಂಗಾರ ಮತ್ತೆ ಅಕ್ಷತೆಯನ್ನ ಹಚ್ಕೊಳ್ತೀವಿ ನಾವು. ನೀವು ರಕ್ಷೆ ಎಂದರೆ ಏನಪ್ಪಾ ಅಂತಂದ್ರೆ, ಎಲ್ಲಿ ಹೋಮ ಆಗಿರುತ್ತೆ, ಪವಮಾನ ಹೋಮ ಆಗಿರ್ಬೋದು, ವಾಯುಸ್ತುತಿ ಆಗಿರ್ಬೋದು, ಸುದರ್ಶನ ಹೋಮ ಆಗಿರ್ಬೋದು, ದುರ್ಗಾ ಸಪ್ತಶತಿ ಆಗಿರ್ಬೋದು, ಮನ್ನಿ ಸೂಕ್ತ ಆಗಿರ್ಬೋದು, ಇಂಥ ಎಲ್ಲಿ ಎಲ್ಲಿ ಹೋಮಗಳಾಗಿರುತ್ತೆ ಆ ಹೋಮದ ರಕ್ಷೆಯನ್ನು ತಂದು, ರಕ್ಷೆ ಅಂದ್ರೆ ನಿಮ್ಮಲ್ಲಿ ಹೇಳ್ತೀರ ಬೂದಿ ಇಲ್ಲ, ಅದು ರಕ್ಷೆ ಏನ್ ಬೇಕದನ್ನ, ಆ ರಕ್ಷೆಯನ್ನು ತೆಗೆದುಕೊಂಡು ಬಂದು ಒಂದು ಮನೆಯಲ್ಲಿ ಒಂದು ಬಟ್ಲಲ್ಲಿ ಆಗಿಟ್ಕೊಂಡು ಆ ರಕ್ಷೆಗೆ ಒಂಚೂರು ನೀರನ್ನು ಹಾಕಿಟ್ಕೊಂಡು ಆ ರಕ್ಷೆಯನ್ನು ಹಣೆ ಮೇಲೆ ಇಟ್ಕೊಂಡಾಗ ನಮ್ಮಲ್ಲಿರ್ತಕ್ಕಂಥ ಏನು ಕಷ್ಟಗಳಿದೆ ಎಲ್ಲವೂ ಕಷ್ಟ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಮತ್ತೆ ಇದೇ ರೀತಿಯಾಗಿ 15 ವರ್ಷ 20 ವರ್ಷ ಆಗಿರುತ್ತೆ ನಿಮ್ಗೆ, ಜಮೀನಿನಲ್ಲಿ ತೊಂದರೆ ಆಗಿರುತ್ತೆ, ಜಮೀನಿನಲ್ಲಿ ಕಷ್ಟಗಳಿರುತ್ತೆ, ಯಾವುದು ಕೋರ್ಟ್ ಕೇಸ್ಗಳು ಏನೂ ಆಗಿರಲ್ಲ. ಈ ರಕ್ಷಣೆಯನ್ನ, ರಕ್ಷಣೆ ವಿಶೇಷವಾಗಿ ನಮ್ಮ ರಕ್ಷಣೆ ಅಂದ್ರೆ ಆ ಕೋರ್ಟ್ ಕೇಸ್ಗಳೆಲ್ಲ ಪರಿಹಾರ ಆಗೋದಕ್ಕೋಸ್ಕರವಾಗಿ ಗೋಪಿಚಂದವನ್ನು ಧಾರಣೆಯನ್ನು ಮಾಡಿ ಆ ರಕ್ಷೆಯನ್ನು ಹಚ್ಕೊಂಡಾಗ ಎಲ್ಲವೂ ಸಮಸ್ಯೆಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಆ ಗೋಪಿಚಂದನದ ಮಹತ್ವ ಬಹಳ ಅದ್ಭುತವಾಗಿರ್ತಕ್ಕಂಥ ಮಹತ್ವ ಅದು. ಮಧ್ವಾಚಾರ್ಯರು ನಮಗೆಲ್ಲ ಕೊಟ್ಟಿರ್ತಕ್ಕಂಥ ಆಸ್ತಿ ಅಂದ್ರೆ ಗೋಪಿಚಂದನ. ಆ ಗೋಪಿಚಂದನ ವಿಶೇಷ ಹೇಗೆ ಬಂತಪ್ಪ ಅಂತಂದ್ರೆ, ಉಡುಪಿಯ ಕ್ಷೇತ್ರ ಉಡುಪ ಅಂತ ಕರೀತಾರೆ. ಉಡುಪಿಯ ಕ್ಷೇತ್ರಕ್ಕೆ ಉಡುಪ ಅಂತ ಕರೀತಾರೆ ಅದನ್ನ. ಸಾಕ್ಷಾತ್ ಚಂದ್ರನ ವಿಶೇಷವಾಗಿರ್ತಕ್ಕಂಥ ಹತ್ರ ಬರ್ತಕ್ಕಂಥ, ಚಂದ್ರ ಹತ್ರ ಬರ್ತಕ್ಕಂಥದ್ದೇ ಉಡುಪ ಅಂತ ಅದಕ್ಕೆ ಹೆಸರು. ಅದಕ್ಕೋಸ್ಕರವಾಗಿ ಉಡುಪ ಕ್ಷೇತ್ರ ಸಾಕ್ಷಾತ್ ರುದ್ರದೇವರು ಇರ್ತಕ್ಕಂಥ ಕ್ಷೇತ್ರ, ಶಿವ ರುದ್ರದೇವರು ಈಶ್ವರರು ಇರ್ತಕ್ಕಂಥ ಕ್ಷೇತ್ರ. ಅಲ್ಲಿ ಮಲಪೆ ಅಂತ ಕ್ಷೇತ್ರದಲ್ಲಿದೆ. ಆ ಮಲಪೆ ಹತ್ರ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಮಧ್ವರಾಯರು ವಿಶೇಷವಾಗಿ ಅವತಾರವನ್ನು ಮಾಡಿ ಜಪಕ್ಕೆ ಹೋಗಿದ್ದಾರೆ. ಅಲ್ಲಿ ಹೋದಾಗ ಆ ಸಮುದ್ರದ ಅಲೆ ಬರ್ತಾ ಇದೆ. ಆ ಸಮುದ್ರದಲ್ಲಿ ಹಡಗಿನಿಂದ ಬರ್ತಾ ಇದ್ದಾರೆ, ವಜ್ರ ವೈಡೂರ್ಯವನ್ನು ತುಂಬ್ಕೊಂಡು ಬರ್ತಾ ಇದ್ದಾರೆ. ಆ ತುಂಬ್ಕೊಂಡು ಬಂದಾಗ ಆ ಗಾಳಿಯ ರಭಸ, ಆ ರಭಸಕ್ಕೆ ಹಡಗೆ ಮುಳುಗೋಂಗಾಗಿದೆ. ಆಗ ಏನ್ ಮಾಡ್ಬೇಕು, ಮಧ್ವಾಚಾರ್ಯರು ಈ ಕಾವಿಶಾಟಿಯನ್ನು ತೆಗೆದು ಈಗ ಹಾಕಿದ್ದಾರೆ. ಆ ಹಡಗು ಮುಂದಕ್ಕೆ ಹಂಗೇ ಬಂತಂತೆ. ಆಗ ಬಂದಾಗ ಅವ್ರು ಇದ್ದವರು ಗುರುಗಳಿಗೆ ನಮಸ್ಕಾರವನ್ನು ಮಾಡಿ, ಮಧ್ವರಾಯರಿಗೆ ನಮಸ್ಕಾರವನ್ನು ಮಾಡಿ, ಗುರುಗಳೇ ನಮ್ಮನ್ನು ಉಳಿಸಿದ್ದೀರಾ, ಇದು ಚಿನ್ನ ಬೆಳ್ಳಿ ರತ್ನ ಮುತ್ತು ರತ್ನ ಎಲ್ಲ ಇದೆ, ಎಲ್ಲವೂ ನಿಮ್ಗೆ ತಗೊಂಬಿಡಿ, ನಮಗೆ ಜೀವ ಹೋಗ್ಬಿಡೋದು, ಜೀವ ಹೋಗಿಲ್ಲ, ಬದುಕಿದ್ದೀರಿ ನಾವು, ಸಂಪಾದನೆ ಹೆಂಗ್ ಬೇಕಾದ್ರೂ ಮಾಡ್ಕೊಂಬ ತಗೊಳ್ಳಿ ನಿಮ್ಗೆ ಅಂದಾಗ ನನಗಿದೇನು ಬೇಡಪ್ಪ ಅಂದ್ರಂತೆ ಮಧ್ವರಾಯರು. ಗುರುಗಳೇ ಏನ್ ಬೇಕು ಅಂದ್ರಂದ್ರೆ ತೂಕವಾಗಿಟ್ಟಿರ್ತಕ್ಕಂಥ ಆ ಕಡೆ ಈ ಕಡೆ ಎರಡು ತೂಕವಾಗಿಟ್ಟಿದ್ದೀರಾ, ಆ ತೂಕದಲ್ಲಿರ್ತಕ್ಕಂಥದ್ದು ನಮಗೂ ದಾನವಾಗಿ ಕೊಡಿ ಅಂದ್ರಂತೆ. ಆ ದಾನವಾಗಿ ಕೊಟ್ಟಾಗ ಕೃಷ್ಣಾರ್ಪಣ ಅಂದಾಗ ಅದೇನದು? ಅದೇ ಗೋಪಿಚಂದನದ ಗಡ್ಡೆ. ಆ ಗೋಪಿಚಂದನ ಗಡ್ಡೆಯನ್ನು ಕೊಟ್ಟಾಗ ಈ ಕೈಯಲ್ಲಿ ಈ ಕೈ ದೊಡ್ಡ ಗಡ್ಡೆಯನ್ನು ಇಟ್ಕೊಂಡು ಒಂದು ವಿಶೇಷವಾಗಿ ಬರ್ತಾ ಇದ್ದಾರೆ. ಆ ಬರ್ತಾ ಬರ್ತಾ ಮುಂದೆ ಭಾಗದಲ್ಲಿ ಬರ್ತಾ ಇರ್ಬೇಕಾದ್ರೆ ಆ ಗೋಪಿಚಂದನ ಗಡ್ಡೆ ಅಲ್ಲೇ ಒಂದು ಗಡ್ಡೆ ಬಿದ್ದೋಗಿದೆ. ಆ ಬಿದ್ದೋದಾಗ ಆ ಒಡೆದು ಒಳಬಂಡೇಶ್ವರ ಅವರು ಸಾಕ್ಷಾತ್ ನಾರಾಯಣನಾಗಿರ್ತಕ್ಕಂಥ ಅಂತರ್ಯಾಮಿಯಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ರುದ್ರದೇವರ ಅವತಾರವನ್ನು ಮಾಡಿದ್ದಾರೆ. ಅಲ್ಲೇನೆ ಅದನ್ನಲ್ಲೇ ಪ್ರತಿಷ್ಠಾಪನೆ ಮಾಡಿ ಭಗವಂತನ ಪ್ರಾರ್ಥನೆ ಮಾಡಿ, ಭಗವಂತ ನಿನ್ನ ಅನುಗ್ರಹ ಆಗ್ಬೇಕಪ್ಪ ಅಂತ ಹೇಳಿದ್ದಾರೆ. ಇನ್ನೂ ಒಂದನ್ನು ತೆಗೆದುಕೊಂಡು ಬಂದಿದ್ದಾರೆ. ಆ ತೆಗೆದುಕೊಂಡು ಬಂದು ಆ ಉಡುಪಿಯ ಕ್ಷೇತ್ರ ಅಂತೀಯಲ್ಲ, ಈ ಕ್ಷೇತ್ರದಲ್ಲಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಮಧ್ವ ಸರೋವರದಲ್ಲಿ ಅದನ್ನ ಕ್ಲೀನ್ ಆಗಿ ತೊಳೆದಾಗ ಆ ದ್ರೌಪದಿ ದೇವತೆಗಳು ವಿಶೇಷವಾಗಿ ಪೂಜೆ ಮಾಡ್ತಿದ್ದಲ್ಲ ಕೃಷ್ಣನನ್ನ, ಆ ಕೃಷ್ಣನನ್ನ ಪ್ರತಿಷ್ಠಾಪನೆ ಮಾಡಿದ್ದೇ ಮಧ್ವರಾಯರು. ವಿಶೇಷವಾಗಿ ಅದನ್ನ ಆ ವಿಶೇಷವಾಗಿ ಮಧ್ವ ಸರೋವರ ಅಂತಕ್ಕಂಥ ಆ ಜಾಗದಲ್ಲಿ ಕೃಷ್ಣನನ್ನ ಪ್ರತಿಷ್ಠಾಪನೆಯನ್ನ ಮಾಡಿ ಪ್ರತಿದಿನ ಸಾಕ್ಷಾತ್ ಗುರುಗಳು ಮಧ್ವರಾಯರು ಪೂಜೆಯನ್ನ ಮಾಡಿ, ಆ ಪೂಜೆಯನ್ನ ಮಾಡಿ ಪ್ರತಿದಿನ ಪೂಜೆಯಾದ ನಂತರ ಗೋಪಿಚಂದನ ಪೂಜೆಯ ಮುಂಭಾಗದಲ್ಲಿ ಗೋಪಿಚಂದನವನ್ನು ಧಾರಣೆಯನ್ನು ಮಾಡಿಕೊಂಡ್ರು. ತದನಂತರ ಪೂಜೆಯನ್ನು ಮಾಡಿ ಕುಕ್ಕೆಯ ಸಮೀಪಕ್ಕೆ ಹೋಗಿ ಅಲ್ಲಿಯ ಒಂದು ಶೇಷದೇವರಿಗೆ ಪೂಜೆಯನ್ನು ಮಾಡಿ ತಿರ್ಗಾ ಪ್ರತಿದಿನ ಬಂದು ಮಾಡೋರಂತೆ. ಅದಕ್ಕೋಸ್ಕರವಾಗಿ ಇಂತಹ ಗೋಪಿಚಂದನವನ್ನು ಯಾರು ಧಾರಣೆಯನ್ನು ಮಾಡ್ತೀರಾ ಅವರಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಯಾಕೆಂದ್ರೆ ಮಧ್ವರಾಯರೇ ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ರುದ್ರದೇವರ ಅನುಗ್ರಹದಿಂದ ಮಧ್ವರಾಯರ ಅನುಗ್ರಹದಿಂದ ವಿಶೇಷವಾಗಿ ನಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಆ ಗೋಪಿಚಂದನದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಆ ಗೋಪಿಚಂದನವನ್ನು ಧಾರಣೆಯನ್ನು ಮಾಡಿಕೊಂಡಾಗ ನಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಆರೋಗ್ಯದ ಸಮಸ್ಯೆ ಇದ್ದಾಗ, ಏನೇ ಸಮಸ್ಯೆ ಇದ್ದಾಗ ನಮ್ಮ ಕ್ಷೇತ್ರಕ್ಕೆ ಬನ್ನಿ. ಆ ಕ್ಷೇತ್ರದಲ್ಲಿ ಯಾರೂ ಕೊಡಲ್ಲ ಅಂದ್ರೆ ಇಲ್ಲಿಗೆ ಬನ್ನಿ. ಈ ಕ್ಷೇತ್ರದಲ್ಲಿ ರಾಯರ ತಲೆಯ ಮೇಲೆ ಇಟ್ಟು ಆ ಗೋಪಿಚಂದನವನ್ನ ದಾನವಾಗಿ ಕೊಡ್ತೀವಿ ನಾವು, ತೆಗೆದುಕೊಂಡು ಹೋಗಿ ಆ ಗೋಪಿಚಂದನ ಧಾರಣೆಯನ್ನ ಮಾಡಿ ನಿಮ್ಮಲ್ಲಿರ್ತಕ್ಕಂಥ ರುಜು ನೋವುಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನೀವೆಲ್ಲರೂ ಬನ್ನಿ, ರಾಯರ ಆರಾಧನೆಯ ಸಮೀಪದಲ್ಲಿ ಬಂದು ಆರಾಧನೆಯಲ್ಲಿ 3 ದಿನ ಸೇವೆಯನ್ನ ಮಾಡಿ, ಗುರುಗಳ ಸೇವೆಯನ್ನ ಮಾಡಿ. ಪ್ರತಿ ಗುರುವಾರ ಅನ್ನದಾನ ಇರುತ್ತೆ.
ಪಂಚಾಮೃತ ಇರುತ್ತೆ. ಪ್ರತಿದಿನ ಗುರುವಾರ ಬಂದು ರಾಯರ ಸೇವೆಯನ್ನು ಮಾಡಿ ಪ್ರತಿದಿನ ಪೂಜೆ ಇರುತ್ತೆ. ಅನ್ನದಾನ ಮಾತ್ರ ಗುರುವಾರ ಮಾತ್ರ ಪ್ರತಿ ಅನ್ನದಾನ ನಡೆಯುತ್ತೆ. ಮತ್ತೆ ಆರಾಧನೆ ಸಮಯದಲ್ಲಿ 3 ದಿನಗಳ ಕಾಲ 8 ಗಂಟೆಯಿಂದ ಸಾಯಂಕಾಲ 8 ಗಂಟೆ ತನಕ ಅನ್ನದಾನ ಇದ್ದೇ ಇರುತ್ತೆ. ಅಲ್ಲಿ ಬಂದು ಎಲ್ಲರೂ ಊಟವನ್ನು ಮಾಡಿ ಪ್ರಸಾದ ಸ್ವೀಕಾರವನ್ನು ಮಾಡಿ ನಮ್ಮಲ್ಲಿರ್ತಕ್ಕಂಥ ರುಜು ನೋವುಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಗೋಪಿಚಂದನವನ್ನು ಯಾರು ಧಾರಣೆಯನ್ನು ಮಾಡ್ತೀರಾ ಅವರಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಗುರುಗಳೇ ಅನುಗ್ರಹವನ್ನು ಮಾಡ್ತಾರೆ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದೇವ. ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।